ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನ್ನರಾಯನಪಟ್ಟಣ ಹೋಬಳಿ 13 ಗ್ರಾಮಗಳ ಸುಮಾರು 1777 ಎಕರೆ ಫಲವತ್ತಾದ ಭೂಮಿ ಪೂರ್ಣ ಭೂ ಸ್ವಾಧೀನದಿಂದ ಕೈಬಿಡಬೇಕೆಂದು ಆಗ್ರಹಿಸಿ ಸತತವಾಗಿ 1188 ದಿನ ಹೋರಾಟ ನಡೆಸುತ್ತಿರುವ ರೈತರ ಬಂಧನ ವಿರೋಧಿಸಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಿಲ್ಲೆಯ ವಿವಿಧ ಸಂಘಟನೆಗಳ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಗೋವಿಂದರಾಜರವರು, ಯತಿರಾಜರವರು, ದೊರೆರಾಜರವರು, ಸುಬ್ಬಣ್ಣರವರು, PN ರಾಮಯ್ಯರವರು, ತಿರುಮಲಯ್ಯರವರು, ಉಮೇಶ್ ರವರು, ಮುಜೀಬ್ರವರು ಹಾಗೂ ಅನೇಕ ರೈತ ಸಂಘಟನೆಯ ಮುಖಂಡರುಗಳು, ರೈತರುಗಳು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಜಾಹೀರಾತನ್ನ ಕೊಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಈ ಸಭೆಯ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀವಿ. ಏನಪ್ಪಾ ಅಂದ್ರೆ, ಈ ಹಿಂದೆ 2022ರಲ್ಲಿ ಚುನಾವಣೆಗೆ ಮುಂಚೆ ಏನು ಡೆಲ್ಲಿನಲ್ಲಿ 3 ವಿವಾದಾತ್ಮಕವಾದ ಕೃಷಿ ಕಾಯ್ದೆಗಳ ವಿರುದ್ಧ ಸಂಯುಕ್ತ ಕಿಸಾನ್ ಹೋರಾಟ ಬಹಳ ತಿಂಗಳುಗಳ ಕಾಲ ನಡೆದು ನೂರಾರು ಜನ ತಮ್ಮ ಬಲಿದಾನವನ್ನ ಮಾಡಿದ್ರು. ಆ ಬಲಿದಾನದ ಒತ್ತಡದಿಂದಾಗಿ ಕೇಂದ್ರ ಸರ್ಕಾರ ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತು. ಅಲ್ಲಿಗೆ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೋಗಿದ್ರು, ಕಾಂಗ್ರೆಸ್ಸಿನ ಅನೇಕ ಮುಖಂಡರು ಹೋಗಿದ್ರು. ಚುನಾವಣೆಗೆ ಮುಂಚೆ ಮಾನ್ಯ ಸಿದ್ದರಾಮಯ್ಯನವರು ದೇವನಹಳ್ಳಿ ನಡೆದಂತ ಭೂ ಹೋರಾಟಕ್ಕೆ ಏನ್ 3 ವರ್ಷ ಚಿಲ್ಲರೆ ನಿರಂತರವಾದ ಒಂದು ಹೋರಾಟ ಮಾಡ್ತಕ್ಕಂಥದ್ದು ಅಂದ್ರೆ ಅಷ್ಟೊಂದು ಇದಲ್ಲ, ಬಹಳ ತ್ರಾಸದಾಯಕವಾದ ವಿಚಾರ. 3.5 ವರ್ಷ ನಡೆದಂತ ಆ ಭೂ ಹೋರಾಟದಲ್ಲಿ ಭಾಗವಹಿಸಿದಂತ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ ಸರ್ಕಾರ ಬಂದ ತಕ್ಷಣ ಈ ಅಧಿಸೂಚನೆಯನ್ನ ಕೈ ಬಿಡ್ತೀವಿ. ಇದು ಒಂದು. ಎರಡನೇದು, ಅವರು ಚುನಾವಣೆಗೆ ಮುಂಚೆ
ಇವತ್ತಿನ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಅಂತ ಎಲ್ಲ ಅನ್ಕೊಂಡಿದೀವಿ. ಆದ್ರೆ ಅದು ಗುಂಡೂರಾವ್ ಸರ್ಕಾರದ ಕಡೆ ಹೋಗ್ತಾ ಇದೆ ಅಂತ ನಮ್ಗಂತೂ ಭಾವಿಸ್ತಾ ಇದೀವಿ. ಯಾಕೆಂತಂದ್ರೆ ಓಪನ್ ಲಿಂಕ್ ಕೆನಾಲ್ ಟೈಮ್ ಅಲ್ಲಿ ಆದಂತ ಪೊಲೀಸರ ಒಂದು ಸುತ್ತುವರಿವಿಕೆ ಮತ್ತೆ ಬಲಪ್ರಯೋಗ, ಅದೇ ರೀತಿ ಜಿಲ್ಲಾಧಿಕಾರಿಗಳು ಎಲ್ಲೂ ಚಳುವಳಿ ಮಾಡಬಾರ್ದು ಅನ್ನೋ ಒಂದು ಸುತ್ತೋಲೆ ಜಿಲ್ಲೆ ಅಂತ ಆಗಿರೋಂಥದ್ದು. ಅದೇ ರೀತಿ ನಿನ್ನೆ ನಡೆದಂತದ್ದೆಲ್ಲ ನೋಡಿದ್ರೆ ಇದು ಸಿದ್ದರಾಮಯ್ಯನ ಸರ್ಕಾರ ಅಲ್ಲ, ಗುಂಡೂರಾವ್ ಸರ್ಕಾರನ ಸಿದ್ದರಾಮಯ್ಯನವರ ಹೆಗಲ ಮೇಲೆ ಯಾವ ಕೈ ಬಲಯುತವಾಗಿ ಅದನ್ನ ಬದಲಾವಣೆ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಜನತೆಗೆ ತಿಳಿಸ್ಬೇಕು ಅಂತ ಇನ್ನೊಂದ್ ಕಡೆ ಕೇಳ್ಕೊಂತ ಇದೀವಿ. ಇನ್ನು ಸಿದ್ದರಾಮಯ್ಯನವ್ರಿಗೆ ನೀವು ಏನು ಭಾಗ್ಯಗಳನ್ನ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಎಲ್ಲ ಭಾಗ್ಯಗಳಿಗಿನ್ನ ದೊಡ್ಡ ಭಾಗ್ಯ ಭೂಭಾಗ್ಯ. ಈ ಭೂಭಾಗ್ಯ ರೈತರಲ್ಲಿದ್ರೆ ರೈತರೇ ಇಡೀ ದೇಶಕ್ಕಿರ್ಲಿ ಪ್ರಪಂಚಕ್ಕಿರ್ಲಿ ಅನ್ನನ ಕೊಡ್ತಾರೆ. ಅದನ್ ಬಿಟ್ಟು ನೀವು ನಮ್ಮ ಭಾಗ್ಯಗಳ ಭಿಕ್ಷೆಯಲ್ಲಿ ಇರ್ಬೇಕು ಅನ್ನೋ ಮನಸ್ಥಿತಿನ ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಅದನ್ನ ಮೊದಲು ನಿಲ್ಲಿಸಬೇಕಾಗಿದೆ. ಇವತ್ತು ಎಲ್ಲೇ ಚಳುವಳಿಗಳು ನಡೆಯಬೇಕು ಅಂತಂದ್ರೆ ಯಾಕೆ ನೀವು ಪೊಲೀಸರ ಕೈಗೆ ಈ ರಾಜ್ಯನ ಕೊಡ್ತಾ ಇದ್ದೀರಾ ಅಂತ ನಾವು ಕೇಳಬೇಕಾಗಿದೆ. ಅಂದ್ರೆ ಇವತ್ತು ಚನ್ನರಾಯಪಟ್ಟಣದಲ್ಲಿ ಪ್ರಯೋಗ ಮಾಡಿ ಭೂಮಿ ಕಿತ್ತರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಾವು ಭೂಮಿನ ಕಿತ್ಕೋಬಹುದು ಅನ್ನೋ ಪ್ರಯೋಗ ಭೂಮಿನ ಮಾಡಿದರ ಅಂತ ಹೇಳಿ ನಾವು ನಂಬ್ಕೋಬೇಕಾಗಿದೆ. ಆದ್ರಿಂದ ಈ ಚಳವಳಿ ಇಷ್ಟಿನ ಕೇವಲ ಚನ್ನರಾಯಪಟ್ಟಣ ಗ್ರಾಮ.
ಏನು ನಿನ್ನೆ ದೇವನಹಳ್ಳಿ ಚನ್ನರಾಯಪಟ್ಟಣದ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ರೈತರ ಪ್ರತಿಭಟನೆಯನ್ನು ಹತ್ತಿರ್ತಕ್ಕಂಥದ್ದು ಇದು ಖಂಡನೀಯ. ದಯವಿಟ್ಟು ಏನು ಭಾಷಣಗಳಲ್ಲಿ ಹೇಳ್ತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳಿ, ಒಂದ್ ಕಡೆ ಈ ದೇಶದ ಬೆನ್ನೆಲುಬು ಅಂತಾರೆ, ಮತ್ತೊಂದ್ ಕಡೆ ದೇಶದ ರೈತರ ಬೆನ್ಮೂಳೆಯನ್ನು ಮುರಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ನಿನ್ನೆ ಆ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸವನ್ನ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಖಂಡಿಸ್ತದೆ. ಏನು ಅಧಿಸೂಚನೆಯನ್ನು ಹೊರಡಿಸಿದರೆ ಅದನ್ನ ಕೂಡಲೇ ವಾಪಸ್ ತಗೊಳ್ಬೇಕು. ವಾಪಸ್ ತಗೊಳ್ಳಿಲ್ಲ ಅಂದ್ರೆ ದೇಶಾದ್ಯಂತ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು ಸೇರಿ.